Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನಪ್ಪ ಅಂತಂದರೆ ಇವತ್ತಿನ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಆಫ್ಟರ್ ನೈಟ್ ರುಟೀನ್ ಹೇಗಿರುತ್ತೆ ಅಥವಾ ನೈಟು ಅಡುಗೆ ಕೆಲಸಗಳು ಆಗಿರ್ಬೋದು ಹೇಗೆ ಮಾಡ್ಕೋತೀವಿ, normal daily life routine after job, ನಾನು ಕೆಲಸಕ್ಕೆ ಹೋಗಿ ಬಂದಮೇಲೆ ಹೇಗಿರುತ್ತೆ ನನ್ನ ರುಟೀನ್ ಅನ್ನೋದನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ತುಂಬ ನೋಡಿರ್ತೀರ ಎಲ್ಲರೂ, ಬಟ್ ತುಂಬ ದಿನ ಆಯ್ತಲ್ಲ ವ್ಲಾಗ್ ಮಾಡಿ, ಹಾಗಾಗಿ ಅದನ್ನು ಶೇರ್ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಒಂದಷ್ಟು ಮಾತುಕತೆ ಎಲ್ಲನೂ ಇದೆ, ಅದನ್ನು ಮಾತಾಡೋಣ. ಈಗ ಆಲ್ರೆಡಿ ಟೈಮ್ ಆಗಿದೆ, ಒಂದು ಏಳು ಗಂಟೆ ಹತ್ತತ್ರ ಆಗಿದೆ. ಸೊ ನಾನು ಬಂದಿದ್ದು ಆರೂವರೆ ಆಗೋಗಿತ್ತು ಬರೋಷ್ಟೊತ್ತಿಗೆ. ಆರೂವರೆಗೆ ಬಂದು ಆಮೇಲೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೀಪ ಹಚ್ಬಿಟ್ಟು ಆಮೇಲೆ ಇವಾಗ ನಾನು ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇವತ್ತೇನಪ್ಪ ಅಡುಗೆ ಅಂತಂದರೆ ದೋಸೆ ಮಾಡ್ತಾಯಿದ್ದೀನಿ. ಸೊ ದೋಸೆಗೆ ಆಲೂಗಡ್ಡೆ ಪಲ್ಯ ಹಾಗೆ ಚಟ್ನಿ ಎರಡೂ ಮಾಡ್ತಾಯಿದ್ದೀನಿ. ಸೊ ದೋಸೆ ನೆನ್ನೆನೇ ಹಿಟ್ಟು ರುಬ್ಬಿಟ್ಟಿದ್ದೆ, ಬೆಳೆ ನಿನ್ನೆ ಬೆಳಗ್ಗೆನೂ ದೋಸೆನೇ ಮಾಡಿದ್ದೆ. ಬಟ್ ಇವತ್ತು ನೈಟ್ಗೆ ಏನು ಅಡುಗೆ ಮಾಡೋದು ಅಂತ ಅಂದ್ಕೊಂಡು ಹೇಗೂ ದೋಸೆ ಹಿಟ್ಟು ಇನ್ನೂ ಸ್ವಲ್ಪ ಇತ್ತು, ಅದಕ್ಕೆ ಪಲ್ಯ ಮಾಡಿ ಚಟ್ನಿ ಮಾಡೋಣ ಅಂತ ಹೇಳಿ ಅದನ್ನೇ ಮಾಡ್ತಾಯಿದ್ದೀನಿ. ಹಾಗೆ ಸಂಜೆ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ದೋಸೆ ಅಂದರೆ ಬರೀ ದೋಸೆ ತಿನ್ನೋಕೆ ಇಷ್ಟ ಆಗೋಲ್ಲ, ಅದ್ರ ಜೊತೆಗೆ ಪಲ್ಯ ಅಥವಾ ಚಟ್ನಿ ಇರಬೇಕು. ಬರೀ ಒಂದೊಂದು ಸಲ ಚಟ್ನಿ ಸ್ಟಾಕ್ ಇರುತ್ತೆ ಮನೆಯಲ್ಲಿ, ಕೆಲವೊಂದು ಸಲ ಇರೋದಿಲ್ಲ. ಇವತ್ತು ಒಂದು ಸ್ವಲ್ಪ ಹಾಂ ಚೆನ್ನಾಗಿ ಮಾಡೋಣ ಅಂತ ಹೇಳಿ ಹಾಗೆ ಸೀರಿಯಲ್ ಬೇರೆ ಸ್ಟಾರ್ಟ್ ಆಗಿತ್ತು, ಸೀರಿಯಲ್ ನೋಡ್ಕೊಂಡು ನೋಡಿಕೊಂಡು ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆ ಮನೆಯಿಂದನೇ ಕಾಣುತ್ತಲ್ಲ ಟಿ ವಿ ಹೇಗಿದ್ರೂ. ಏನಪ್ಪ ಅಂದರೆ ನಾನು ಈ ಸೀರಿಯಲ್ ಅಷ್ಟೊಂದು ಫಾಲೋ ಮಾಡಲ್ಲ, ಯಾವ ಸೀರಿಯಲ್ಲು ನೋಡಲ್ಲ ಸರಿಯಾಗಿ. ಬಟ್ ಇತ್ತೀಚೆಗೆ ಯಾಕೋ ಈ ಎರಡು ಸೀರಿಯಲ್ಗಳು ನನಗೆ ತುಂಬ ಅಟ್ಯಾಚ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಏನಂದರೆ ಇವಾಗ ಸೀರಿಯಲ್ ಏನಾದರೂ ಮಿಸ್, ಆ ಎರಡು ಸೀರಿಯಲ್ ಮಾತ್ರ ಏನಾದರೂ ಮಿಸ್ ಆಯಿತು ಆ ಟೈಮಲ್ಲಿ ನಾನು ನೋಡೋಕ್ಕಾಗಲಿಲ್ಲ ಅಂತಂದರೆ ಜಿಯೋ ಹಾಟ್ಸ್ಟಾರಲ್ಲಾದರೂ ನೋಡಿಕೊಂಡು ನೋಡಿಬಿಡ್ತೀನಿ. ಇನ್ನೊಂದು ಏನಂತಂದರೆ ಜಿಯೋ ಹಾಟ್ಸ್ಟಾರ್ಗೆ ಅಮೌಂಟ್ ಪೇ ಮಾಡಬೇಕು ನಮಗೇನಾದರೂ ಅದನ್ನು ಸೀರಿಯಲ್ಸ್ ನೋಡಬೇಕು ಅದರಲ್ಲಿ ಅಂತಂದರೆ. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಅದು ಒನ್ ಮಂತ್ಗೆ ಒಂದು ಸಲ ಒಂದು ಸೆವೆನ್ ಡೇಸೋ ಟೆನ್ ಡೇಸೋ ಫ್ರೀ ಬಿಡ್ತಾರೆ. ಫಸ್ಟು ನನ್ನ ಮೊಬೈಲಲ್ಲಿ ನೋಡಿಬಿಡ್ತೀನಿ, ಅದಾದಮೇಲೆ ನಮ್ಮ ಹಸ್ಬೆಂಡ್ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಬಿಟ್ಟು ಅವ್ರದ್ರಲ್ಲಿ ಒಂದು ಟೆನ್ ಡೇಸ್ ನೋಡ್ತೀನಿ. ಆಮೇಲೆ ನಮ್ಮ ವಿನಯ್ ಮೊಬೈಲಲ್ಲಿ ತೊಗೊಂಡು ಅವನದ್ರಲ್ಲಿ ಒಂದು ಟೆನ್ ಡೇಸ್ ನೋಡ್ತೀನಿ. ಈ ರೀತಿ ಜಿಯೋ ಹಾಟ್ಸ್ಟಾರ್ನ ಯೂಸ್ ಮಾಡ್ತೀನಿ. ಬಟ್ ಒನ್ ಮಂತ್ಗೆ ಈ ಥರ ಇರುತ್ತೆ. ಬಟ್ ನೆಕ್ಸ್ಟ್ ಮಂತ್ ಆ ಮಂತ್ ಪೂರ್ತಿ ನಮಗೆ ಅದು ಫ್ರೀ ಇರೋದಿಲ್ಲ. ಒಂದು ಸಲ ಅದು ಫ್ರೀ ಬಂದಮೇಲೆ ನೆಕ್ಸ್ಟ್ ಟೈಮ್ ಮತ್ತೆ ಅದನ್ನೇ ಜಿಯೋ ಹಾಟ್ಸ್ಟಾರ್ನ ಡೌನ್ಲೋಡ್ ಮಾಡಿಬಿಟ್ಟು ಹೇಗೇನು ಮಾಡಬೇಕಾಗುತ್ತೆ. ಸೊ ಈ ಥರ ಇರುತ್ತೆ ನನ್ನ ಸೀರಿಯಲ್ಲು. ಆ್ಯಕ್ಚುಲಿ ಅಷ್ಟಾಗಿ ನಾನು ಫಾಲೋ ಮಾಡಲ್ಲ ಸೀರಿಯಲ್ಗಳನ್ನ, ಬಟ್ ಯಾಕೋ ಗೊತ್ತಿಲ್ಲ ಇದನ್ನು ನೋಡಬೇಕು ಅಂತ ಅನ್ನೋ ಯಾವುದೋ ಒಂದು ಎಪಿಸೋಡ್ ನೋಡಿದೆ. ಸೊ ಎಪಿಸೋಡ್ ನೋಡಿದ ತಕ್ಷಣ ಯಾ ಗೊತ್ತಿಲ್ಲ ಅದೇನೋ ಒಂಥರ ಕನೆಕ್ಟ್ ಆಗಿಬಿಟ್ಟೆ ಆ ಸೀರಿಯಲ್ಗೆ. ಹಾಗಾಗಿ ಆ ಸೀರಿಯಲ್ನ ಮಿಸ್ ಮಾಡದೆ ನೋಡ್ತೀನಿ. ಸೊ ಯಾವುದಪ್ಪ ಆ ಸೀರಿಯಲ್ಲು ಅಂತಂದರೆ ಏಳು ಗಂಟೆಗೆ ಬರೋವಂಥ ಭಾಗ್ಯಲಕ್ಷ್ಮಿ ಸೀರಿಯಲ್ಲು. ಸೊ ಭಾಗ್ಯಲಕ್ಷ್ಮಿ ಹಾಗೆಯೇ ಮುದ್ದು ಸೊಸೆ. ಸೊ ಮುದ್ದು ಸೊಸೆನ ಫಸ್ಟಿಂದನೂ ನೋಡ್ತಾ ಇದ್ದೀನಿ. ಸ್ಟಾರ್ಟ್ ಆದಾಗಿಂದನೂ ಒಂದು ಎಪಿಸೋಡು ಮಿಸ್ ಮಾಡಲಿಲ್ಲ. ಸೊ ಎರಡನ್ನೂ ಒನ್ ಬೈ ಒನ್ ಬರೋದ್ರಿಂದ ಅಷ್ಟೇ ಅವೆರಡೇ ಸೀರಿಯಲ್ ನೋಡೋದು. ಬಟ್ ಆಮೇಲೆ ಬೇರೆ ಯಾವುದನ್ನು ನೋಡಲ್ಲ. ಅಷ್ಟೊತ್ತಿಗೆ ಎಂಟು ಗಂಟೆ ಆಗಿಬಿಡುತ್ತೆ, ಊಟ ಮಾಡಿ ಮಲಗಿಬಿಡ್ತೀವಿ. ಬೇರೆ ಏನು ಅಷ್ಟಾಗಿ ಟಿ ವಿ ನೋಡೋದು, ಮೊಬೈಲ್ ನೋಡೋದೆಲ್ಲ ಏನು ಮಾಡಲ್ಲ. ಹಾಂ, ಬೇಗನೆ ಮಲಗಿಬಿಡ್ತೀವಿ, ಯಾಕಂದರೆ ಬೆಳಗ್ಗೆ ಮತ್ತೆ ಬೇಗ ಎದ್ದೇಳಬೇಕಲ್ವ, ಅದಕ್ಕೇನೆ. ಸೊ ಇವಾಗ ನಾನು ಮೊದಲಿಗೆ ಚಟ್ನಿ ಆ ಕಡೆ ಇದೆಯಲ್ವ, ಸೊ ಚಟ್ನಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಫಸ್ಟಿಗೆ ಚಟ್ನಿಗೆ ನಾನಿವತ್ತು ಏನು ಹಾಕಿದ್ದೆ ಅಂತಂದರೆ ಕಡಲೆ ಬೀಜ. ಸೊ ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದಿದ್ದು. ಅದಕ್ಕೇನೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಸ್ವಲ್ಪ ಜೀರಿಗೆ, ಇವಿಷ್ಟು ಮತ್ತು ಹುಣಸೆಹಣ್ಣು ಇಷ್ಟನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಇಟ್ಕೊಂಡು, ಆಮೇಲೆ ಕಡಲೆ ಬೀಜ ಸ್ವಲ್ಪ ಹುರಿದಿಟ್ಕೊಂಡು ಅದನ್ನೆಲ್ಲನೂ ಮಿಕ್ಸಿಗೆ ಹಾಕಿ ಒಂದು ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕಿದ್ದೆ. ತೆಂಗಿನಕಾಯಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಬಟ್ ಆದರೂ ಚೆನ್ನಾಗಿರುತ್ತೆ ತೆಂಗಿನಕಾಯಿ ಹಾಕಿದ್ರೆ, ಹಾಕಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಸೊ ತೆಂಗಿನಕಾಯಿ ಏನಕ್ಕೆ ಹಾಕಿದೆ ಅಂತಂದರೆ ಆಲ್ರೆಡಿ ಮನೇಲಿ ತೆಂಗಿನಕಾಯಿ ಒಡೆದಿದ್ದೊಂದಿತ್ತು, ವೇಸ್ಟ್ ಆಗಬಾರ್ದು ಅಂತ ಹೇಳಿ ಅದನ್ನು ಕೂಡ ಚಟ್ನಿಗೆ ಆ್ಯಡ್ ಮಾಡಿಬಿಟ್ಟೆ. ಹಾಗಾಗಿ ಇಲ್ಲಾಂದರೆ ನಾರ್ಮಲಾಗಿ ಕಡಲೆ ಬೀಜ ಅಷ್ಟೇ ಹಾಕಿ ಮಾಡ್ತೀನಿ, ಅದು ಚೆನ್ನಾಗಿರುತ್ತೆ. ಅದಾದಮೇಲೆ ಇವಾಗ ನಾನು ದೋಸೆಗೆ ಸಾರಿ ಪಲ್ಯಕ್ಕೆ ರೆಡಿ ಮಾಡ್ಕೊಂಡು ನಾರ್ಮಲ್ ಆಲೂಗಡ್ಡೆ ಪಲ್ಯ ಏನು ಮಾಡ್ತೀನಲ್ವ, ಸೊ ಅದೇ ಆಲೂಗಡ್ಡೆ ಪಲ್ಯನೇ ಸಿಂಪಲ್ಲಾಗಿ ಮಾಡಿ ಸ್ವಲ್ಪ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಪಲ್ಯನ ಮಾಡಿದ್ದೆ. ಚೆನ್ನಾಗಿತ್ತು. ಯಾಕೆಂದರೆ ಕ್ಯಾಪ್ಸಿಕಮ್ ಹಾಕಿದ್ರೆ ಒಂದು ಸ್ವಲ್ಪ ಕ್ರಂಚಿಯಾಗಿ ಸಿಗುತ್ತೆ, ಹಾಗೆಯೇ ಚೆನ್ನಾಗಿರುತ್ತೆ ಪಲ್ಯ ಜೊತೆ ಎಲ್ಲ ಹಾಕ್ಕೊಂಡು ತಿನ್ನಬೇಕಾದ್ರೆ. ಮತ್ತು ಇನ್ನೊಂದು ಏನಂದರೆ ಚಪಾತಿ ಮಾಡಿದಾಗಲೂ ಅಷ್ಟೇ, ಚಪಾತಿಗೆ ಏನಾದರೂ ನಾವು ಆಲೂಗಡ್ಡೆ ಪಲ್ಯ ಮಾಡಬೇಕಾದ್ರೆ ಈ ಕ್ಯಾಪ್ಸಿಕಮ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಕ್ರಂಚಿಯಾಗಿ ಸೆಂಟ್ರಲ್ಲಿ ಸಿಕ್ ಸಿಗುತ್ತಲ್ವ, ಏನೋ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಯಾವಾಗ ಪಲ್ಯ ಮಾಡಿದ್ರೂ ಹಾಕ್ತೀನಿ. ಸೊ ದೋಸೆ ಇವಾಗ ಹಾಕ್ತಾಯಿದ್ದೀನಿ. ದೋಸೆ ಚೆನ್ನಾಗಿ ಪರ್ಫೆಕ್ಟಾಗಿ ಬರಬೇಕು, ಅದು ಹೆಂಚು ಇಟ್ಕೋಬಾರ್ದು ಅಂತಂದರೆ ದೋಸೆ ಹಿಟ್ಟಿನ ದೋಸೆ ಹಿಟ್ಟು ಚೆನ್ನಾಗಿರಬೇಕು, ಅದ್ರ ಜೊತೆಗೆ ಹೆಂಚು ಕೂಡ ಚೆನ್ನಾಗಿರಬೇಕು. ಸೊ ಹೆಂಚನ್ನು ಫಸ್ಟ್ ನಾವು ಸೀಸ್ನಿಂಗ್ ಮಾಡ್ಕೋಬೇಕಾಗುತ್ತೆ. ಸೊ ಚೆನ್ನಾಗಿ ಪಳಗಿಸ್ಕೋಬೇಕು, ಆವಾಗಲೇ ದೋಸೆ ಈ ಅಂಟ್ಕೊಳ್ದೆ ಹಾಗೆ ಬಂದ್ಬಿಡುತ್ತೆ. ಸೊ ಈ ಸಲ ನಾನು ದೋಸೆ ಹಿಟ್ಟು ರುಬ್ಬಬೇಕಾದ್ರೆ ಜಾಸ್ತಿ ಏನೂ ಹಾಕಿರಲಿಲ್ಲ, ಯಾಕಂದರೆ ನಾನು ಮನೇಲಿ ಇರಲಿಲ್ಲ. ಮೊನ್ನೆ ಸಡನ್ನಾಗಿ ದೋಸೆ ಮಾಡಬೇಕು ಅಂತ ಪ್ಲ್ಯಾನ್ ಆಯಿತು. ಹಾಗೆಯೇ ವಿನಯ್ ಇವಾಗಿನ್ನೂ ಕಾಲೇಜ್ ಸ್ಟಾರ್ಟ್ ಆಗಲಿಲ್ವಲ್ಲ, ಅದಕ್ಕೆ ವಿನಯ್ಗೆ ಹೇಳಿದೆ ಅಕ್ಕಿ ನೆನೆಸೋದಕ್ಕೆ. ಸೊ ಅವನೇ ಈ ಸಲ ನೆನೆಸಿದ್ದಿದ್ದು.
ಸೊ ಜಾಸ್ತಿ ಐಟಮ್ಸ್ ಏನೂ ಹಾಕಿಲ್ಲ ಇದಕ್ಕೆ. ಜಸ್ಟ್ ನಾನು ಆ್ಯಡ್ ಮಾಡಿರೋದು ರೇಷನ್ ಅಕ್ಕಿ ಯೂಸ್ ಮಾಡಿದ್ದೀನಿ. ಮೂರು ಲೋಟ ರೇಷನ್ ಅಕ್ಕಿ, ಅದಕ್ಕೆ ಒಂದು ಲೋಟ ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಮೆಂತ್ಯ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಸಲ ವಾಶ್ ಮಾಡಿ ನೆನೆಸಿರೋದು ಅಷ್ಟೇನೆ. ಇನ್ನು ಮನೆ ನಾನೇನಾದರೂ ನೆನೆಸಿದ್ರೆ ಮನೇಲಿದ್ದರೆ ಅವಲಕ್ಕಿ ಹಾಗೆಯೇ ಕಡಲೆ ಬೇ ಕಡಲೆಬೇಳೆ ಎಲ್ಲನೂ ಹಾಕ್ತಿದ್ದೆ. ಬಟ್ ಈಗ ವಿನಯ್ ಮನೇಲಿದ್ನಲ್ವ, ಸೊ ಅವನಿಗೆಲ್ಲ ಐಟಮ್ಸ್ ಹುಡ್ಕೋದಕ್ಕೆ ಆಗೋದಿಲ್ಲ. ಅಲ್ಲಿದೆ ಇಲ್ಲಿದೆ ಅಂತ ಹೇಳಿ ಹೇಳೋದಕ್ಕಾಗಲ್ವಲ್ಲ, ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಇಷ್ಟನ್ನೇ ಹಾಕಿ ನೆನೆಸು ನೋಡೋಣ ಅಂತ ಹೇಳಿದ್ದೆ. ಸೊ ನೋಡಿ, ನಾನು ದೋಸೆ ಮಾಡ್ಬೇಕಾದ್ರೆ ಬಂದೆಷ್ಟು ಪಾಟ್ಲೆ ಕೊಡ್ತಾರೆ ಅಂತ. ಸೊ ಹೀಗೆ ಮನೆಯಲ್ಲಿ ಸುಮ್ಮನೆ ಬಿಡೋದಿಲ್ಲ. ಎಷ್ಟು ನನ್ನ ಮನೆಗೆ ಬಂದಿದ್ದೇ ಸಾಕು, ಮಾತಾಡ್ತಾನೇ ಇರ್ತಾರೆ. ಬೆಳಗಿಂದ ಸಂಜೆವರೆಗೂ ಏನೇನಾಗಿರುತ್ತೆ ಎಲ್ಲ ಹೇಳಿಬಿಟ್ಟು ಒಪ್ಪಿಸ್ಬಿಡ್ಬೇಕು ನನಗವರು. ಹಾಗೆ ಮಾತಾಡಿಕೊಂಡು ಇರ್ತಾರೆ ನಿದ್ದೆ ಮಾಡೋವರೆಗೂ. ಸೊ ಅದಾದಮೇಲೆ ದೋಸೆದು ಹೇಳ್ತಾ ಇದ್ನಲ್ಲ, ಅದಕ್ಕೆ ಸರಿ ಇಷ್ಟೇ ಸಾಕಪ್ಪ ನೆನೆಸು ಅಂತೇಳಿ ಅದನ್ನೇ ಮಾಡಿಸಿದ್ದೆ. ಈವನ್ ವಿನಯ್ ಆಗಲಿ ವಿಜಯ್ ಆಗಲಿ ಅಕಸ್ಮಾತ್ ನನ್ನ ಆಫೀಸಿಂದ ಕಾಲ್ ಮಾಡಿದರೆ, ಅವ್ರೇನಾದರೂ ಮನೇಲಿದ್ದರೆ ದೋಸೆಗೆ ನೆನ್ಸೋಕೆ ಹೇಳಿದ್ರೆ ನೆನೆಸಿಡ್ತಾರೆ. ಮತ್ತು ಸಂಜೆನೂ ಅಷ್ಟೇ, ಬರೋದೇನಾದ್ರು ಸ್ವಲ್ಪ ಲೇಟ್ ಆಯಿತು ಅಂದರೆ ಅಂಗಡಿಗೆ ಹೋಗಿ ರುಬ್ಬಿಸ್ಕೊಂಡು ಕೂಡ ಬರ್ತಾರೆ. ಸೊ ಹಾಗಾಗಿ ಪರವಾಗಿಲ್ಲ, ನನಗೂ ಸ್ವಲ್ಪ ಕೆಲಸ ಕಡಿಮೆ ಮಾಡಿಕೊಡ್ತಾರೆ. ಇಲ್ಲ ಎಲ್ಲ ನಾನು ಒಬ್ಬಳೇ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಅವಾಗವಾಗ ಅವ್ರಿಗೂ ಕೂಡ ಏನಾದರೂ ಒಂದು ಕೆಲಸ ಹೇಳ್ತಾ ಇರ್ತೀನಿ. ಸೊ ಹೇಳಿದ ಕೆಲಸ ಎಲ್ಲನೂ ಮಾಡಿಕೊಡ್ತಾರೆ. ಅದು ಮಾಡಲ್ಲ ಇದು ಮಾಡಲ್ಲ ಅಂತೆಲ್ಲ ಹೇಳಲ್ಲ, ಎಲ್ಲ ಕೆಲಸನೂ ಮಾಡ್ತಾರೆ. ಬಟ್ ವಿನಯ್ಗೆ ಈಗ ಕಾಲೇಜ್ ಸ್ಟಾರ್ಟ್ ಆಗುತ್ತೆ, ಇನ್ನು ನೆಕ್ಸ್ಟ್ ಮಂತೆ ಜೂನಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟ್ ಆದಮೇಲೆ ನೋಡಬೇಕು ಆವಾಗ ಟೈಮಿಂಗ್ಸು ಏನು ಎತ್ತ ಅಂತ. ಆವಾಗ ನನಗೆ ಇನ್ನೂ ಸ್ವಲ್ಪ ಬೇಗ ಎದ್ದೇಳಬೇಕು, ಬೇಗ ಎದ್ದೇಳು ಮಾಡು ಮಾಡಬೇಕಾಗತ್ತೆ. ಆಮೇಲೆ ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಸದ್ಯಕ್ಕಂತೂ ಇವಾಗ ಇದಿಷ್ಟು ಅಪ್ಡೇಟ್ಸು. ಸೊ ಇವಾಗ ದೋಸೆ ಎಲ್ಲನೂ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿಯಿಂದ ಸ್ವಲ್ಪ ಚೆನ್ನಾಗಿ ಹೆಂಚನ್ನು ಸೀಸ್ನಿಂಗ್ ಮಾಡ್ಕೋಬೇಕು. ಸೊ ಈರುಳ್ಳಿಯಿಂದ ಚೆನ್ನಾಗಿ ಸೀಸ್ನಿಂಗ್ ಮಾಡಿಕೊಂಡ್ರೆ ದೋಸೆ ತಳ ಅಂಟೋದಿಲ್ಲ. ಅದಕ್ಕೇನೆ ನಾವು ದೋಸೆ ಹಾಕೋದಕ್ಕಿಂತ ಮುಂಚೆ ಈರುಳ್ಳಿ ಒಂದು ಅರ್ಧ ಕಟ್ ಮಾಡಿ ಇಟ್ಕೊಂಡು, ಸೊ ಈರುಳ್ಳಿಯಿಂದ ಚೆನ್ನಾಗಿ ಉಜ್ಜಿದ್ರೆ ಯಾವುದೇ ಕಾರಣಕ್ಕೂ ಹಿಟ್ಟು ನಾವು ಹೆಂಗೆ ಮಾಡಿದರೂ ಕೂಡ ಅಂಟ್ಕೊಳ್ಳೋದಿಲ್ಲ, ಬಂದ್ಬಿಡುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇ ದೋಸೆ ನೋಡ್ತಾ ಇರ್ಬೋದು, ಒಂದು ದೋಸೆ ಕೂಡ ಎಲ್ಲೂ ಅಂಟಲ್ಲ, ನೀಟಾಗಿ ಬಂದ್ಬಿಡ್ತು ದೋಸೆ ಎಲ್ಲನೂ. ಅದಕ್ಕೇ ಸೊ ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ಟಿಪ್ಸು, ಗೊತ್ತಿಲ್ಲ ಅನ್ನೋರಿಗೆ ಯೂಸ್ ಆಗುತ್ತೆ. ಹಾಗೆ ಮೊನ್ನೆ ನೈಟಿಗಳನ್ನ ತರಿಸಿದ್ನಲ್ಲ, ಸೊ ಅದರಲ್ಲಿ ಇವತ್ತೊಂದನ್ನು ವೇರ್ ಮಾಡಿದ್ದೆ. ಚೆನ್ನಾಗಿತ್ತು, ಚೆನ್ನಾಗಿ ಒಂದು ಫೀಲ್ ಕೊಡ್ತಾಯಿತ್ತು ಹೊಸ ನೈಟಿ ಅಲ್ವಾ, ಹಾಗಾಗಿ ಸೊ ನನಗೆ.
ಒಂದು ಸ್ವಲ್ಪ ಮನೆಗೆ ಬಂದ ತಕ್ಷಣ ಬೆಳಗಿಂದ ಸಂಜೆವರೆಗೂ ಯೂನಿಫಾರ್ಮಲ್ಲಿ ಇರ್ತೀವಲ್ಲ, ಹಾಗಾಗಿ ಸ್ವಲ್ಪ ಕಂಫರ್ಟಬಲಾಗಿ ಇರಲಿ ಅಂತ ಹೇಳಿ ಹಾಕ್ಕೊಂಡಿದ್ದೆ ಅಷ್ಟೇ. ಸೊ ಇನ್ನು ನಾರ್ಮಲಾಗಿ ಸ್ಯಾಟರ್ಡೇಸ್ ಎಲ್ಲ ಅಂದರೆ ಈ ನಡುವೆ ಸ್ವಲ್ಪ ಸ್ಯಾರೀಸ್ ಉಡ್ತಾಯಿದ್ದೀನಿ. ಯಾಕೆ ಅಂದರೆ ಇತ್ತೀಚೆಗೆ ಆಫೀಸ್ಗೆಲ್ಲ ಸ್ವಲ್ಪ ಸ್ಯಾರಿನೇ ಉಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಸ್ಯಾರೀಸು ತೊಗೊಂಡು ತೊಗೊಂಡು ಬೀರುದಲ್ಲಿ ಇಟ್ಕೊಂಡಿರ್ತೀವಿ, ಅದನ್ನ ಯೂಸೇ ಮಾಡಲ್ಲ ಅಲ್ವಾ. ಯೂಸ್ ಮಾಡದೆ ಮಾಡದೆ ಮತ್ತು ಏನಕ್ಕೆ ಅಷ್ಟೆಲ್ಲ ನಾವು ದುಡ್ಡು ಕೊಟ್ಟು ಸೀರೆಗಳನ್ನ ತೊಗೊಂಡು ಅದಕ್ಕೆ ಬ್ಲೌಸ್ಗಳನ್ನ ಹೊಲ್ಸ್ಕೊಂಡು ಅದಕ್ಕೊಂದಷ್ಟು ದುಡ್ಡು ಕೊಟ್ಟು ಎಲ್ಲ ಬೀರುದಲ್ಲಿ ಹಾಗೆ ಇಟ್ಟಿರ್ತೀವಿ. ಅದಕ್ಕೋಸ್ಕರ ಇತ್ತೀಚೆಗೆ ಸ್ಯಾಟರ್ಡೇಸ್ ಬಂದರೆ ಸ್ವಲ್ಪ ಸ್ಯಾರಿ ಸೆಟ್ ಮಾ ಉಟ್ಕೊಂಡು ಹೋಗೋಣ ಅಂತ ಹೇಳಿ ಸ್ಯಾಟರ್ಡೇಸ್ ಎಲ್ಲನೂ ಸ್ವಲ್ಪ ಸ್ಯಾರಿ ವೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ಪರವಾಗಿಲ್ಲ. ಇನ್ನೇನಂದರೆ ಸ್ವಲ್ಪ ಆವಾಗ ಒಂದು ಎರಡು ವರ್ಷ ಮೂರು ವರ್ಷ ಹಿಂದೆ ತೊಗೊಂಡಿದ್ದು ಡ್ರೆಸ್ಗಳೆಲ್ಲನೂ ಸ್ವಲ್ಪ ಟೈಟಾಗಿದೆ. ಈ ನಡುವೆ ಸ್ವಲ್ಪ ದಪ್ಪನೂ ಆಗಿದ್ದೀನಿ ಅನಿಸ್ತಾ ಇದೆ. ಅದಕ್ಕೆ ಆವಾಗೆಲ್ಲ ನಾನು ಸ್ವಲ್ಪ ಸೈಜು ಎಮ್ ಸೈಜ್ ತೊಗೊತಾ ಇದ್ದೆ, ಎಲ್ ಸೈಜ್ ತೊಗೊತಾ ಇದ್ದೆ. ಆ ಎಲ್ ಸೈಜಿಂದೆಲ್ಲ ಇವಾಗ ಆಗೋದೇ ಇಲ್ಲ. ಇವಾಗ ನನಗೆ ಎಕ್ಸ್ ಎಲ್ ಸೈಜ್ ಬೇಕಾಗಿದೆ. ಸೊ ಇನ್ನು ಸಣ್ಣ ಆಗಬೇಕು ಮತ್ತು. ಸೊ ಸಣ್ಣ ಆಗಬೇಕು ಅಂತ ಅದಕ್ಕೂ ಟ್ರೈ ಮಾಡ್ತೀನಿ ಏನಾದರೂ, ಬಟ್ ಸಣ್ಣ ಆಗೋದಕ್ಕೆ ಆಗ್ತಾಯಿಲ್ಲ. ಸೊ ಕಾರಣ ಇಷ್ಟೇ, ಟೈಮ್ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೆ ಬೆಳಗ್ಗೆ ನಾನು ಏನಾದರೂ ಎಕ್ಸಸೈಸ್ ಮಾಡೋಣ, ಮನೇಲಿ ಏನು ಕೆಲಸ ಮಾಡ್ತೀನಿ ಅಷ್ಟೇ ಕೆಲಸ. ಆಫೀಸಿಗೆ ಬಂದುಬಿಟ್ರೆ ನನಗೆ ಒಂದೇ ಜಾಗದಲ್ಲಿ ಕೂತಿರ್ತೀವಲ್ಲ, ಹಾಗಾಗಿ ನಮ್ಮ ಬಾಡಿಗೆ ಏನೂ ಸ್ಟ್ರೈನ್ ಕೊಡೋದಿಲ್ಲ. ಒಂದು ಜಾಗದಲ್ಲಿ ಕೂತ್ಕೊಂಡು ಸಿಸ್ಟಮಲ್ಲಿ ವರ್ಕ್ ಮಾಡೋದ್ರಿಂದ ನಮಗೇನು ಅಷ್ಟು ಬಾಡಿಗೆ ಸ್ಟ್ರೈನ್ ಆಗೋದಿಲ್ಲ. ವಾಕ್ ಮಾಡಬೇಕು, ಚೆನ್ನಾಗಿ ವಾಕ್ ಮಾಡಿದ್ರೇನೆ ನಮಗೆ ಹೆಲ್ತ್ ಆಗೋದು. ಬಟ್ ಅಷ್ಟು ವಾಕ್ ಮಾಡೋಷ್ಟು ಟೈಮ್ ಇರೋದಿಲ್ಲ. ಬೆಳಗ್ಗೆನೂ ನನಗೆ ಮನೇಲಿ ಕೆಲಸಗಳಿರುತ್ತೆ, ಅದೆಷ್ಟು ಕೆಲಸ ಮಾಡ್ತೀನಿ ಅದಷ್ಟೇ ಮಾಡೋದಷ್ಟೇ. ನನ್ನ ಬಾಡಿಗೆ ಎಕ್ಸಸೈಸ್ ಅಂದರೆ ಅದೇ. ಇನ್ನು ಸಂಜೆ ಬಂದುಬಿಟ್ರೆ ಸಂಜೆ ಅಡುಗೆ ಮಾಡಿ ಊಟ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಮಲಗೋದು ಅಷ್ಟೇನೆ. ಬೆಳಗ್ಗೆನೂ ಅಷ್ಟೇ, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಅಡುಗೆ ಮಾಡಬೇಕು, ಮಕ್ಕಳಿಗೆಲ್ಲ ಬಾಕ್ಸ್ ಕಳಿಸ್ಬೇಕು, ಸೊ ಹಸ್ಬೆಂಡ್ಗೆ ಬಾಕ್ಸು ನನಗೆ ಬಾಕ್ಸ್ ತೊಗೊಬರ್ಬೇಕು. ಸೊ ಇದಿಷ್ಟರಲ್ಲೇ ಮುಗ್ದೋಗ್ಬಿಡುತ್ತೆ. ಇನ್ನು ನಾನು ಎಕ್ಸಸೈಸ್ ಎಲ್ಲಿ ಮಾಡೋದು, ಟೈಮೇ ಸಾಕಾಗೋದಿಲ್ಲ. ಬಟ್ ಸಣ್ಣ ಆಗಬೇಕು ಅಂತ ಮನಸ್ಸಿದೆ, ನೋಡೋಣ ಹೇಗಾಗುತ್ತಂತ. ಆದ್ರೂ ಮನೇಲಿ ಟಮ್ಮಿ ಟ್ರಿಮ್ಮರ್ ಅಂತ ಆವಾಗ ಮೀಶೋದಲ್ಲಿ ತಗೊಂಡಿದ್ದೆ. ಸೊ ಅದು ಇದೆ, ಬೇಕಿದ್ದರೆ ಅದ್ರಲ್ಲಿ ಸ್ವಲ್ಪ ಎಕ್ಸಸೈಸ್ ಮಾಡ್ಬೋದು. ಅದ್ರಲ್ಲಿ ಮಾಡಿದಾಗ ಒಂದು ಸ್ವಲ್ಪ ರಿಲೀಫ್ ಅನಿಸುತ್ತೆ. ನೋಡೋಣ, ಟೈಮ್ ಸಿಕ್ಕಿದ್ರೆ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೋ. ಇತ್ತೀಚೆಗಂತೂ ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು ಕುತ್ಕೊಳ್ಳೋಣ ಅಂತ. ಈವನ್ ಸೀರಿಯಲ್ಸ್ ನೋಡ್ಬೇಕಾದ್ರೆ ಆರಾಮಾಗಿ ಕುತ್ಕೊಂಡು ಟಿ ವಿ ನೋಡೋಣ, ಏನು ಕೆಲಸ ಮಾಡೋದು ಬೇಡ ಅಂತ ಅನಿಸುತ್ತೆ. ಬಟ್ ಅದು ಪೀಕ್ ಟೈಮಲ್ಲಿ ಏಳು ಗಂಟೆಯಿಂದ ಎಂಟು ಗಂಟೆಗೆ ಬರ್ತಾಯಿದೆ, ಆ ಟೈಮಲ್ಲಿ ಅಡುಗೆ ಮಾಡಬೇಕು. ಹೀಗಾಗ್ಬಿಟ್ಟಿದೆ ನನ್ನ ಲೈಫು.
ಸೊ ಆ ಕಡೆ ಅಡುಗೆನೂ ಮಾಡಬೇಕು, ಈ ಕಡೆ ಸೀರಿಯಲ್ನ ನೋಡಿಕೊಂಡು ಅಡುಗೆನೂ ಮಾಡ್ಕೋತಾ ಇರ್ತೀನಿ. ಇಲ್ಲ ಅಂತಂದರೆ ಇನ್ನೇನು ಇದ್ದೇ ಇದೆಯಲ್ಲ, ಲಂಚ್ ಟೈಮಲ್ಲಿ ಸ್ವಲ್ಪ ನೋಡ್ಕೊಳ್ತೀನಿ. ಸೀರಿಯಲ್ಸ್ ಏನಾದರೂ ಪೆಂಡಿಂಗ್ ಇತ್ತು ಅಂದರೆ ಅವಾಗ ನೋಡ್ಕೊಳ್ಳೋದು. ಇನ್ನು ಮಕ್ಕಳ ಜೊತೆ ಕೂಡ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ, ಅವರು ಒಂದಷ್ಟು ವಿಚಾರಗಳನ್ನ ಹೇಳ್ತಾನೇ ಇರ್ತಾರೆ, ಡೌಟ್ಸ್ ಕೇಳ್ತಾನೇ ಇರ್ತಾರೆ. ಸೀಮೆಯಲ್ಲಿ ಎಲ್ಲಿಲ್ಲದೆ ಇರೋ ಡೌಟ್ಸ್ಗಳು ಅವ್ರಿಗೆ ಇವಾಗ ಬರ್ತಾನೇ ಇರುತ್ತಲ್ವ. ಆ ಡೌಟು ಈ ಡೌಟು, ಅದು ಯಾಕೆ ಹಾಗೆ ಇದು ಯಾಕೆ ಹೀಗೆ ಅಂತೆಲ್ಲ ಡೌಟ್ಸ್ ಬರ್ತಾ ಇರುತ್ತಲ್ಲ, ಅದನ್ನೆಲ್ಲ ಕ್ಲಾರಿಫೈ ಮಾಡಬೇಕು. ಕೆಲವೊಂದು ಸಲ ನನಗೆ ಗೊತ್ತಾಗೋದಿಲ್ಲ ಅವ್ರು ಏನೇನು ಕೇಳ್ತಿರ್ತಾರೆ. ಸೊ ಆದರೂ ಕೂಡ ನನ್ನ ಕೈ ನನ್ಗೆ ಗೊತ್ತಿರೋಷ್ಟು ಆನ್ಸರ್ ಮಾಡ್ತೀನಿ. ಇಲ್ಲ ಅಂತಂದರೆ ನಾನು ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ಬಿಡಪ್ಪ ಅಂತ ಹೇಳಿ ಮತ್ತೆ ಹೇಳ್ತೀನಿ ಅವ್ರಿಗೆ. ಹಾಗೆಯೇ ಇನ್ನು ಸದ್ಯಕ್ಕೆ ಇದಿಷ್ಟು ವ್ಲಾಗ್ ಆಯಿತು. ಹಾಗೆಯೇ ನೋಡಿ, ಅಡುಗೆ ಮಾಡಬೇಕಾದ್ರೂ ಅಷ್ಟೇ ಬರ್ತಿರ್ತಾರೆ. ಇನ್ನು ಚಪಾತಿ ಮಾಡಬೇಕಾದ್ರೆ ಮಾತ್ರ ಚಪಾತಿ ನಾನು ತೀಡ್ಕೊಡ್ತಾ ಇರ್ತೀನಿ, ಅವರು ಸುಡ್ತಿರ್ತಾರೆ. ಈ ಇತ್ತೀಚೆಗೆ ವಿನಯ್ ಸ್ವಲ್ಪ ಕಲ್ತಿದ್ದಾನೆ, ಚಪಾತಿ ತೀಡೋದನ್ನ ಕೂಡ ಕಲಿಸಿದ್ದೀನಿ ಅವನಿಗೆ. ಯಾಕಂದರೆ ಯಾವಾಗಲೂ ನನಗೆ ಮಾಡೋದಕ್ಕಾಗಲ್ಲ, ಅವ್ರ ಮನೇಲಿರ್ಬೇಕಾದ್ರೆ ಅವರೇ ಮಾಡ್ಕೊಂಡು ತಿನ್ನಬೇಕು ಒಂದೊಂದು ಸಲ ಅಲ್ವಾ. ಹಾಗೆ ಚಪಾತಿ ತೀಡೋದನ್ನ ಕೂಡ ಹೇಳ್ಕೊಟ್ಟಿದ್ದೀನಿ, ಈ ಥರ ಮಾಡು ಆ ಥರ ಮಾಡು ಅಂತ. ಹಾಗಾಗಿ ದೋಸೆ ಹಾಕ್ಕೋತಾರೆ, ಅವನೇ ಹಾಕ್ಕೊತಾನೆ. ಸೊ the ಮನೇಲಿ ಚಟ್ನಿ ಏನಾದರೂ ಇತ್ತಂದರೆ ಬಿಸಿ ಬಿಸಿಯಾಗಿ ದೋಸೆ ಮಾಡ್ಕೊಂಡು ತಿಂತಾನೆ. ಚಪಾತಿ ಕೂಡ ಅಷ್ಟೇ, ಚಪಾತಿ ಎಲ್ಲ ಸ್ವಲ್ಪ ತೀಡ್ಕೊಂಡು ಸುಟ್ಟು ತಿನ್ನೋದು ಇದೆ. ಇನ್ನು ಕಲಿಸ್ಬೇಕು ಅವ್ರಿಗೆ, ಎಲ್ಲನೂ ಕಲಿಸಿದ್ರೇ ಇವಾಗ, ಇಲ್ಲಾಂದರೆ ಎಲ್ಲ ಒಬ್ಬಳೇ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಅಲ್ವಾ. ಸೊ ಇವಾಗ ಅವ್ರಿಗೆಲ್ಲ ಕಳ್ಸಿ ಕಲಿಸಿದ್ರೆ ಮುಂದಕ್ಕೆ ಅವ್ರಿಗೇನೆ ಯೂಸ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ಈವ್ನಿಂಗ್ ವ್ಲಾಗು. ಸೊ ಬಂದು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಮಲಗೋದಷ್ಟೇ ನಮ್ಗೆ ಇವಾಗ ಕೆಲಸ. ವಿನಯ್ ಏನೋ ತೋರಿಸ್ತಾ ಇದ್ದಾನೆ. ಸೊ ಅವನು ಇವಾಗ ಮನೇಲಿರೋದ್ರಿಂದ ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅಂಥೇಳಿ ಇನ್ಸ್ಟಾಗ್ರಾಮಲ್ಲಿ ಅಕೌಂಟೆಲ್ಲ ಓಪನ್ ಮಾಡಿ ಅದರಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಪೋಸ್ಟ್ ಮಾಡ್ತಿದ್ದಾನೆ. ನೆಕ್ಸ್ಟು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬೆಲ್ಲ ಮಾಡ್ತೀನಿ ನಾನು ಅಂತ ಹೇಳ್ತಿದ್ದ. ಬಟ್ ನೋಡೋಣ ಏನು ಮಾಡ್ತಾನೋ. ಈಗ ಸದ್ಯಕ್ಕೆ ಇಷ್ಟು ದಿನ ಟೆಂತು ಅಂತ ಹೇಳಿ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ವಿ, ಯಾವುದನ್ನು ಕೊಡದೆ ಏನನ್ನೂ ಮಾಡೋಕ್ಕೆ ಬಿಡದೆ. ಇನ್ನು ನೆಕ್ಸ್ಟು ಅವ್ರಿಗೆ ಪ್ಲ್ಯಾನಿಂಗ್ಸ್ ಇರುತ್ತಲ್ವ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ಅದಕ್ಕೆ ಇವಾಗ ಏನೂ ಮಾತಾಡಲಿಲ್ಲ. ಸೊ ಅವನಿಗೆ ಇಷ್ಟ ಬಂದಂಗೆ ಅವ್ನ ವೀಡಿಯೋಸ್ನ ಪೋಸ್ಟ್ ಮಾಡ್ತಿದ್ದಾನೆ ಇನ್ಸ್ಟಾಗ್ರಾಮಲ್ಲಿ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅವನಿಗೆ ಫೈವ್ ತೌಸಂಡ್ ಫಾಲೋಯರ್ಸ್ ಕೂಡ ಇದ್ದಾರೆ ಸದ್ಯಕ್ಕೆ. ಇನ್ನು ನೆಕ್ಸ್ಟು ನೋಡಬೇಕು ಏನು ಮಾಡ್ತಾನೆ ಅಂತ, ನೋಡೋಣ, ಆಮೇಲೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಅಷ್ಟು ಅಪ್ಡೇಟ್ಸು. ಸೊ ಇವಾಗ ಊಟ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲಗ್ತೀವಿ ಅಷ್ಟೇ. ಸೊ ದೋಸೆ ಚಟ್ನಿ ಪಲ್ಯ ಎಲ್ಲ ಹೇಗೆ ಬಂದಿರುತ್ತೆ ಅಂತ ವಿಡಿಯೋ ಎಂಡಲ್ಲಿ ಶೇರ್ ಮಾಡಿರ್ತೀನಿ. ಸೊ ನೋಡಿ. Thank you so much for watching. ಇದೇ ಥರ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಲಾ ಅಥವಾ ನಿಮಗೇನಾದರೂ ಇನ್ಫಾರ್ಮೇಟಿವ್ ವಿಡಿಯೋಸ್ ಬೇಕಾ ಏನು ಅಂತ ನನಗೆ ಕಮೆಂಟ್ ಮಾಡಿ. ಖಂಡಿತ ನಾನು ಇದೇ ಥರ ವಿಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಬಿಸಿ ಬಿಸಿ ದೋಸೆ, ಪಲ್ಯ, ಚಟ್ನಿ ಎಲ್ಲ ರೆಡಿಯಾಗಿದೆ. ಇವಾಗ ಇದನ್ನು ತಿಂದುಬಿಟ್ಟು ಮಲ್ಕೊಳ್ತೀವಿ. Thank you so much for watching. Take care friends, bye.